ಬೀಜ ಬಿತ್ತಿರೋ ತಮ್ಮ, ಬೀಜ ಬಿತ್ತಿರೋ ತಮ್ಮ, ಬಿತ್ತಿರೋ ತಮ್ಮ, ಬೀಜ ಬಿತ್ತಿರೋ ತಮ್ಮ. ಮೂಲೆ ಸರಿಯಾಗಿ ಬೀಜ ಬಿತ್ತಿರೋ ತಮ್ಮ, ಮೂಲೆ ಸರಿಯಾಗಿ ಬೀಜ ಬಿತ್ತಿರೋ ತಮ್ಮ, ಬೀಜ ಬಿತ್ತಿರೋ ತಮ್ಮ, ಬೀಜ ಬಿತ್ತಿರೋ ಆ
ಈಶ್ವರ ಬಸವಂತ ರಂಟೆ ಕುಂಟೆ ಹೊಡೆದು ಬೀಜನ ಅಂಚಂಚು ಮೂಲೆಗ ಬಿತ್ತಬೇಕು.
ಈಗ ಮುಂದಕ್ಕೀಗ ಬಸವಣ್ಣ ದೇವರ ಹರಕೆ ಐತೆ ಮುಂದಕ್ಕೀಗ ಬಸವಣ್ಣ ದೇವರ ತಾಯವ್ವ ಮುದುಕಿ ಬಂದಳಮ್ಮ ಭಾಗ್ಯಶಾಲಿನಿ. ಉಟ್ಟುಕೊಂಡು ಮುಖ ಕೋಲು ಹಿಡಿದುಕೊಂಡು ಕರಿ ಮುಖದವಳಮ್ಮ ತಮ್ಮ ಭಾಗ್ಯಶಾಲಿನಿ. ತಾಯವ್ವ ಮುದುಕಿ ಬಂದಳಮ್ಮ ಭಾಗ್ಯಶಾಲಿನಿ. ಹಬ್ಬ ಸೀರೆ ಉಟ್ಟುಕೊಂಡು ಮುಖ ಕೋಲು ಹಿಡಿದುಕೊಂಡು ಕರಿ ಮುಖದವಳಮ್ಮ ಬಂದಳಮ್ಮ ಭಾಗ್ಯಶಾಲಿನಿ. ತಾಯವ್ವ ಮುದುಕಿ ಬಂದಳಮ್ಮ ಭಾಗ್ಯಶಾಲಿನಿ. ಆ ಆ
ಮಗ, ಯಾರು ನೀನು?
ಹಾ ತಾಯವ್ವ, ನಾನ್ ತಾಯವ್ವ ಈರಣ್ಣ.
ಈರಣ್ಣನ ಅಂದ್ರೆ ಈಶ್ವರಪ್ಪನ ಮಗನ?
ಹೌದ್ ತಾಯವ್ವ. ಹಾ ಹೌದ್ ತಾಯವ್ವ.
ಅಯ್ಯೋ ಮಗ, ನಾನು ಪ್ರಾಯದಲ್ಲಿದ್ದಾಗ ಆವಾಗ ಆವಾಗ ನಿಮ್ಮ ಮನೆಗೆ ಬರ್ತಾ ಇರುವುದೇ ಆಗಿತ್ತು ಮಗ.
ಹಾ ಹಾ ಯಾರ್ ತಾಯವ್ವ?
ನಾನು ಆವಾಗ ಆವಾಗ ನಿಮ್ಮಪ್ಪ ನಂಗೆ ಕರೀತಾ ಇರ್ತಿದ್ದ ಮಗ.
ಹಾ ಹಾ ಹೌದೇನಾ?
ಹೌದು ಮಗ, ನೀನು ಆವಾಗ ಈಟ್ ಸಣ್ಣಿದ್ದು ನಾನು ನಿಮ್ಮ ಮನೆಗೆ ಬರ್ಬೇಕಾಗಿದ್ರೆ ಚಡ್ಡಿಲ್ಲೇ ಹೇಸಿಗೆ ಮಾಡ್ಕೊಂಡಿದ್ದೆ ಮಗ.
ಹಾ ಹೌದಾ? ಚಿಕ್ಕವರಿರುವಾಗ ಎಲ್ಲರೂ ಹಾಗೆ ಅಲ್ವಾ ತಾಯವ್ವ? ಹಾ
ಹೌದು ಮಗ. ಮಗ, ಎಷ್ಟು ದೊಡ್ಡದಾಗಿ ಬೆಳೆದು ಬಿಟ್ಟಿದ್ಯೋ ಮಗ.
ಹಾ ನೋಡ್ತಾ ಇವ ಹೇಗೆ ಬೆಳೆದಿದ್ದೀನಿ ಅಂತ.
ಮಗ, ಹೊಟ್ಟಿಗೆ ಏನ್ ತಿಂತಿ ಮಗ?
ನೋಡ್ ಮಗ, ನಾವೆಲ್ಲ ಜೋಳದ ರೊಟ್ಟಿ ಶೇಂಗಾ ಚಟ್ನಿ ತಿನ್ನೋದು.
ಹೌದಾ ಮಗ?
ಹಾ ಅದು ಅದಕ್ಕೋಸ್ಕರ ನಾವು ಇಷ್ಟು ಗಟ್ಟುಮುಟ್ಟಾಗಿರೋದು.
ಮಗ, ಈ ಜೋಳದ ರೊಟ್ಟಿ ತಿನ್ನೋರೆಲ್ಲ ಈ ಜೋಳ ತೊಳೆದಂಗೂ ಬೆಳ್ಳಗೆ ದೊಡ್ಡಗಾಗ್ತಾರಂತೆ ಮಗ.
ಹಾ ಹಾ ಹೌದು. ಹಾ
ನಿಮ್ಮಪ್ಪ ಆವಾಗ ಆವಾಗ ನನ್ನ ನೆನ್ಪು ಮಾಡ್ತಾ ಇರ್ತಿದ್ನ ಮಗ.
ಯಾವಾಗ ತಾಯವ್ವ?
ಛೀ, ನನಗೆ ನಾಚಿಕೆ ಬರ್ತಿತ್ತೆ.
ತಾಯವ್ವ, ಈ ವಯಸ್ಸಿನಾಗೂ ನಿನ್ಗೆ ನಾಚಿಕೆ ಆಗತ್ತಾ?
ಹೌದು ಮಗ.
ಹಾ ಹಾ
ಮಗ, ನಿಮ್ಮಪ್ಪ ಸಾಧಾರಣ ಮನುಷ್ಯ ಅಲ್ಲ ಮಗ.
ಹೌದು ತಾಯವ್ವ, ಇರ್ಬೋದು.
ಆವಾಗ ಆವಾಗ ನನ್ನ ಮನೆಗೆ ಬರ್ತಾ ಇರುವುದೇ.
ಹಾ ಹಾ ಹಾ
ಒಂದು ವೇಳೆ ಅವನು ಬರ್ತಿದ್ರು ನಾನು ಹೋಗ್ತಿದ್ದೆ ಮಗ.
ಯಾಕೆ ಹೋಗ್ತಿದ್ದೆ ತಾಯವ್ವ?
ಮಗ, ನಿಮ್ಮ ಮನೆಯಾಗ ಹೊಲ ಮನೆ ಹೊಲ ಗದ್ದೆಗಳಲ್ಲಿ ಇರ್ತಾವಲ್ಲ ಮಗ, ಅದಕ್ಕೆ ಆಳುಗಳಿಗೆಲ್ಲ ನೋಡ್ಕೊಳ್ಳಿಕ್ಕೆ ಒಂದು ವಿಶ್ವಾಸದ ಒಂದು ಆಳು ಮುಖಂಡ ಬೇಕಲ್ವಾ?
ಹಾ ಹೌದು ಹೌದು.
ಅದಕ್ಕೆ ನನ್ ಕರಿತಿದ್ದ ಮಗ.
ಹೌದಾ?
ಆದ್ರೆ ಒಂದು, ನಿಮ್ಮ ಅಪ್ಪ ನಮ್ಮ ಮನೆಗೆ ಬರ್ಬೇಕಾದ್ರೆ ಮಗ ಎಂಟು ದಿವಸ ಆದ್ರೂ ವಾಪಸ್ ಹೋಗೋದಿಲ್ಲ ಆಗಿದ ಮಗ.
ಹಾ ಹಾ ಯಾಕೆ ತಾಯವ್ವ?
ಯಾಕಂತಂದ್ರೆ ನಾನು ಮನೆಗೆ ಹೋದಾಗ ಏನಾದ್ರೂ ಒಂದು ಕೊಡ ತಕೊಂಡು ಬಾವಿಗೆ ಹೋದ್ರೆ ಅಲ್ಲೂ ಗುಡು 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 ಬರ್ತಿದ್ದ ಮಗ.
ಹಾ ಹಾ ಹೌದಾ?
ಆ ಕೊಡ ತಕೊಂಡು ಬಾವಿಗೆ ಹೋದಾಗ ಬರ್ತಾನಂತಾಗ ನಾನು ಅಡಿಗೆ ಕೋಣೆಗೆ ಹೋದ್ರೆ ಅಲ್ಲೂ ಗುಡು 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 ಬರ್ತಿದ್ದ ಮಗ.
ಬರ್ಬೋದು ಬರ್ಬೋದು. ಯಾಕಂದ್ರ ನೀನ್ ಈ ವರ್ಷದಾಗ ನುಲಿತೀವಿ ಅಂದ್ಮೇಲೆ ಆ ವರ್ಷದಾಗ ಇಟ್ಟು ನುಲಿರ್ಬೋದು, ಬಂದ್ರು ಬರ್ಬೋದು.
ಹೇಗಿರ್ಬೇಕು ಮಗ, ಹೇಗಿರ್ಬೇಕು ಅಲ್ಲ ಮಗ, ಈ ಬರೀ ನೆನಪು ಮಾತ್ರ.
ಹಾ ಹಾ
ಅವ್ರು ಅಲ್ಲಿ, ನಾನಿಲ್ಲಿ.
ನೀನಿಲ್ಲಿ. ಹಾ ಹೇಳು.
ಅಲ್ಲ ಮಗ, ನೀನು ಬಂದು ಅವ್ವ ಅವ್ವ ಅಂತ ಹೇಳಿದ್ಯಲ್ಲ, ಯಾಕೆ ಏನ್ ಕಾರಣ ಕರ್ದಿದ್ಯ ಮಗನೇ ನೀನ್?
ಹಾ ಹೌದು.
ಏನ್ ಕಾರಣ ಕರ್ದಿದ್ದ ಮಗನೇ ನೀನ, ಏನ್ ಕಾರಣ ಮಗನೇ ನೀನ, ಏನ್ ಕಾರಣ ಕರ್ದಿದ್ದ ಮಗನೇ ನೀನ, ಹೇಳ್ಬೇಕು ಮಗನೇ ನೀನ, ಕರ್ದ ಕಾರಣ ಹೇಳ್ಬೇಕು ಮಗನೇ ನೀನ, ನೀನ ಕರ್ದ ಕಾರಣ ಹೇಳ್ಬೇಕು ಮಗನೇ ನೀನ. ಆ, ಆ,
ಮಗ, ಯಾಕೆ ಕರೆದಿದ್ದೆ?
ಹಾ ತಾಯವ್ವ.
ನನ್ನ ಅವಶ್ಯಕತೆ ಏನಿದೆ, ನಿನಗೆ ಏನಾಗ್ಬೇಕು, ಎಲ್ಲ ವಿವರವಾಗಿ ಹೇಳ್ತೀಯ ಮಗ?
ಹಾ ನಾನು ಅವಶ್ಯಕತೆ ಇರೋದಪ್ಪ ನಿನ್ನ ಮನೆ ಬಾಗಿಲಿಗೆ ಬಂದಿದ್ದೀನಿ.
ಹೌದು ಮಗ.
ಯಾಕಂದ್ರೆ ಕೇಳು
ಗಂಗನ ಸಂಗಡ ಹೋಗ್ಬೇಕೆ ತಾಯಿ ನೀನ, ಗಂಗನ ಸಂಗಡ ಹೋಗ್ಬೇಕೆ ತಾಯಿ ನೀನ, ಸಂಗಡ ಹೋಗ್ಬೇಕೆ ತಾಯಿ, ಗಂಗನ ಸಂಗಡ ಹೋಗ್ಬೇಕೆ ತಾಯಿ ನೀನ, ಗಂಗನ ಸಂಗಡ ತಾಯಿ ನೀನ, ಎಡೆಯ ಒಪ್ಪಿಸಿ ಬರ್ಬೇಕೆ ತಾಯಿ ನೀ, ಎಡೆಯ ಒಪ್ಪಿಸಿ ಬರ್ಬೇಕೆ ತಾಯಿ ನೀನ.
ತಾಯವ್ವ, ಯಾಕಪ್ಪ ಬಂದು ಕಾರಣ ಅಂತ ಕೇಳ್ತಾ ಇದೆಯಲ್ಲ, ನೋಡ್ತಾಯವ್ವ, ನೀನು ಗಂಗನ ಜೊತೆ ಬಸವನಗುಡಿಗೆ ಹೋಗ್ಬೇಕು.
ಏನು ಮಗನೇ?
ಯಾಕಂದ್ರ ಬಸವನಗುಡಿಗ ಹರಕೆ ಒಪ್ಪಿಸ್ಬೇಕು. ಅದಕ್ಕೋಸ್ಕರ ಗಂಗಾ ಜೊತೆ ನೀನು ಬಸವನಗುಡಿಗೆ ಹೋಗ್ಬೇಕು. ಅದಕ್ಕೋಸ್ಕರನೇ ನಾನು ನಿನ್ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದು.
ಮಗ, ನೀನು ಗಂಗಾ ಅಂದ್ರೆ ಯಾರು ಮಗ?
ಹೇಳ್ತಾಯವ್ವ, ಗಂಗಾ ಅಂದ್ರ ನನ್ನ ಹೆಂಡತಿ ತಾಯವ್ವ.
ಅಯ್ಯೋ ಮಗನೇ, ನಿನ್ನ ಮದುವೆ ಆಯ್ತಾ?
ಆಗೋಯ್ತು ತಾಯವ್ವ, ಚಿಕ್ಕಂದಿರುವಾಗೆ ಅವಸರದಲ್ಲೇ ಆಗೋಯ್ತು.
ಅಯ್ಯೋ ಮಗ, ಏನು ಅವಸರದ ಮದುವೆ ಆಯ್ತು ಮಗ?
ಹೌದು ತಾಯವ್ವ, ಅವಸರ ಅವಸರ.
ಓ ಅವಸರ ಅವಸರ, ನಾನು ಅವಸರದಲ್ಲಿ ಆಯ್ತು ತಿಳ್ಕೊಂಡಿದ್ದೆ ಮಗ.
ಹಾ
ಮಗ, ನನಗೊಂದು ಮಾತು ಹೇಳಲಿಲ್ಲಲ್ಲ ಮಗ.
ಹಾ ಹೇಳು. ನೋಡ್ತಾಯವ್ವ, ನಿಂಗೆ ಹೇಳ್ತಿದ್ದೀನಲ್ಲ, ಎಲ್ಲ ಅವಸರದಲ್ಲಿ ಆಗೋಯ್ತು ಅಂತ.
ಓ ಅವಸರ ಅವಸರ ಅಲ್ಲ ಮಗನೇ, ಈಗ ನಾನು ನಿನ್ನ ಹೆಂಡತಿಗೆ ಎಲ್ಲಿ ಕರ್ಕೊಂಡು ಹೋಗ್ಬೇಕಂದೆ ಮಗ?
ಅವಸರ ಅಲ್ಲ, ಅವಸರ. ಹಾ, ಅವಸರದಲ್ಲೇ ಆಗೋಗಿದ್ದು. ಹಾ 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 ಹೊಸ ರೂಮಿಗೆ ಕರ್ಕೊಂಡು ಹೋಗ್ಬೇಕು ತಾಯವ್ವ.
ಯಾಕೆ ಮಗ? ಯಾಕೆ? ಅಲ್ಲ, ನೀವು ಹೊಸದಾಗಿ ಮದುವೆ ಆಗಿದ್ದವರು, ಮದುವೆಗೋ ಅಥವಾ ದೇವಸ್ಥಾನಕ್ಕೆ ಮದುವೆ ಆಗಿದ್ದವರು ಗಂಡ ಹೆಂಡತಿ ಹೋಗೋ ಸರಿ ಅಲ್ವಾ ಮಗನೇ?
ಹೌದು ಹೌದು ತಾಯವ್ವ, ನೀ ಹೇಳೋದೇನೋ ಸರಿ.
ಹ
ಹೊಸ ಮದುವೆ ಆದ್ಮೇಲೆ ಹರಕೆ ಒಪ್ಪಿಸುವಾಗ ಗಂಡ ಹೆಂಡತಿ ಜೊತೆಲೆ ಹೋಗೋದು ಸರಿ.
ಹ ಹೌದು.
ಆದ್ರ ನನಗ ತಮ್ಮಂದಿರಿಬ್ರು ಹೊಲದ ಕೆಲಸ ಮಾಡ್ತಾ ಇದ್ದಾರ.
ಹ ಹ
ಅವ್ರೀಗ ಹೊತ್ತು ಹೊತ್ತಿಗ ಆ ಉಣ್ಣಾಕ ಬುತ್ತಿ ಗಂಟೆ ತಗೊಂಡು ಹೋಗ್ಬೇಕು.
ಓಹೋ.
ಅದಕ್ಕೋಸ್ಕರ ನಾನು ಮಾತ್ರ ಗಂಡನ ಜೊತೆ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಗಂಡನ ಜೊತೆ ಹೋಗೋದಕ್ಕ ನಿನ್ನನ್ನ ಕರ್ಕೊಂಡು ಹೋಗಕ್ ಬಂದಿದ್ದೀನಿ.
ಆದ್ರೂ ಮಗ, ನಿನ್ನ ಹೆಂಡತಿ ಚಂದಿದ್ದಾಳೆ ಅಲ್ಲ?
ಹಾ ಹೌದಾ ಯವ್ವ? ಯಾಕ?
ಹಂಗಿದ್ರೆ ನಾನು ನೋಡು ಮಗ. ಮಗನೇ,
ಹರಕ ಸೀರೆ ಉಟ್ಟುಕೊಂಡು ಮುತ್ತ ಕೋಲ ಹಿಡಿದುಕೊಂಡು ಹ್ಯಾಂಗ ಹೋಗಲು ಮಗನೇ ಗಂಡನ ಹಿಂಬಲ, ಹ್ಯಾಂಗ ಹೋಗಲು ಮಗನೇ ಗಂಡನ ಹಿಂಬಲ. ಏ ಹರಕ ಸೀರೆ ಉಟ್ಟುಕೊಂಡು ಹ್ಯಾಂಗ ಹೋಗಲು ಮಗನೇ ಗಂಡನ ಹಿಂಬಲ, ಹ್ಯಾಂಗ ಹೋಗಲು, ಹ್ಯಾಂಗ ಹೋಗಲು ಮಗನೇ ಗಂಡನ ಹಿಂಬಾಕ, ಹ್ಯಾಂಗ ಹೋಗಲು ಮಗನೇ ಗಂಡನ ಹಿಂಬಾಕ, ಹೋಗಲು ಮಗನೇ ಗಂಡನ ಹಿಂಬಾಕ, ಹ್ಯಾಂಗ ಹೋಗಲು ಮಗನೇ ಗಂಡನ ಹಿಂಬಾಕ. ಆ ಆ
ಮಗ, ಈ ನಾನು ನಿನ್ನ ಹೆಂಡತಿಯಲ್ಲಿ ಬಹಳ ಶ್ರೀಮಂತರು.
ಹಾ ಹೇಳ್ತಾ ಯವ್ವ. ಹಾ ಹೌದಾ?
ಈಗ ಎಲ್ಲೇ ಹೋಗುದಿದ್ರು ಈಗಿನ ಮಕ್ಕಳು ತಮ್ಮಂತದೇ ಪ್ರಾಯದವರಿಗೆ ಹುಡುಕಂತಾರೆ ಅಲ್ಲ ಮಗ?
ಹಾ ಹೌದು, ಅದು ಸರಿ.
ಅವಳು ನನ್ನ ಸಂಗಡ ಹೋಗು ಅಂದ್ರೆ ಹೆಂಗ್ ಹೋಗ್ಬೇಕು ಮಗ? ಅದರದಲ್ಲೂ ಈ ಹರ್ಕ ಸೀರೆ ಉಟ್ಕೊಂಡು ಈ ಮುರ್ಕ ಕೋಲು ತಕೊಂಡು ಹ್ಯಾಂಗ್ ಹೋಗುವ ಮಗ ನಾನು?
ಅದಕ್ಕ ಹಾ ಹಾ
ಅಲ್ಲ ಮಗನೇ, ಈಗ ಒಂದ್ ವೇಳೆ ನಾನು ಆಕಿ ಸಂಗಡ ಹೋಗಿದ್ದು ಅಂತಂದ್ರೆ ಹೋಗ್ಬೇಕಾದ್ರೆ ಆಕಿ ಚಂದ ಕಾಣ್ತಾಳೆ, ಈ ಹಪ್ಪ ಮುದುಕಿ ಕಾಣ್ತಾಳೆ ಅಂತೇಳು ದಾರಿ ಮ್ಯಾಗ ಒಂದು ಕಲ್ಲಿರುವುದಿಲ್ಲ ಮಗ.
ಹಾ ಹಾ ಯಾಕೆ ತಾಯವ್ವ?
ಎಲ್ಲರೂ ಹೆಚ್ಚ ಕೊಡೋರು ಯಾರು ಮಗ ನನಗ ಮಗ.
ಯಾರಿಗೆ ತಾಯವ್ವ?
ಅದಕ್ಕೆ ಈಗ ಏನೇ ಇದ್ರು ಆ ಅಂತಸ್ತಿಗೆ ತಕ್ಕಂತೆ ಅವ್ರ ಜೋಡಿ ಇರಬೇಕು ಮಗ.
ಹಾ
ಅದಕ್ಕೆ ನನಗೆ ಇಂಥ ಸೀರೆ ಇಂಥ ಮುರ್ಕೋಲ್ ತಕೊಂಡು ನಾ ಹ್ಯಾಂಗ್ ಹೋಗ್ಲೋ ಮಗ?
ಹಾ ಅದಕ್ಕೆ ಯಾಕೆ ಚಿಂತೆ ಮಾಡಕತ್ತಿ ತಾಯವ್ವ?
ಏ ಪಟ್ಟ ಸೀರೆ ಕೊಡುತ್ತೇನೆ ತಾಯಿ ನಿನಗ, ಏ ಪಟ್ಟ ಸೀರೆ ಕೊಡುತ್ತೇನೆ ತಾಯಿ ನಿನಗ.
ಏ ಬಂಗಾರ ತೊಟ್ಲು ಕೊಡುತ್ತೇನೆ ತಾಯಿ ನಿನಗ, ಬಂಗಾರ ತೊಟ್ಲು ಕೊಡುತ್ತೇನೆ ತಾಯಿ ನಿನಗ.
ತಾಯವ್ವ, ಅದಕ್ಕೆ ಯಾಕೆ ಚಿಂತೆ ಮಾಡಕತ್ತಿ?
ಹಾ ಮಗ.
ನಿನಗ ಬಟ್ಟೆ ಸೀರೆ ಕೊಡಿಸ್ತೀನಿ, ಬೆಳ್ಳಿ ದಂಡ ಕೊಡ್ತೀನಿ, ಅಷ್ಟೇ ಯಾಕ ಬಂಗಾರ ತೊಟ್ಲನೇ ಕೊಡ್ತೀನಿ.
ಹೌದ ಮಗ?
ಹಾ ತಾಯವ್ವ.
ಮಗ ನೀನು ನೀನು ನನಗೆ ಪಟ್ಟೆ ಸೀರೆ ಕೊಡ್ತೀಯ ಮಗ?
ಹಾ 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 ಹೌದು ತಾಯವ್ವ, ಮೆಲ್ಲಗೆ.
ಅಯ್ಯೋ, ಮತ್ತೆ ಮತ್ತೇನ್ ಕೊಡ್ತೀಯ ನಿಮ್ಮ ಮಗ?
ಹಾ ಹಾ
ಬೆಳ್ಳಿ ಬೆಳ್ಳಿ ಕೋಲು.
ಹಾ ಹೌದು.
ಓ ಮಗ, ಮತ್ತೆ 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 ಅಯ್ಯೋ ಮಗ, ಬಂಗಾರ ತೊಟ್ಲ.
ಹಾ ಬಂಗಾರ ತೊಟ್ಲು ಕೊಡ್ತೀನಿ. ಹಾ ಹಾ
ಅರೆ ಮಗ ಮಗ, ಮತ್ತೇನು ಕೊಡಿಸ್ತಿ ಮಗ, ಮತ್ತೇನ್ ಕೊಡಿಸ್ತಿ? ಕುಬ್ಸ.
ನಿಂಗೆ ಏನ್ ಬೇಕಾಯವ್ವ? ಈ ಈರಣ್ಣ ಮಗ ಯಾವುದಕ್ಕೂ ಕುಂದು ಕೊರತೆ ಇಲ್ಲ. ನಿನ್ಗೆ ಏನ್ ಬೇಕು ಅದನ್ನ ಕೇಳು. ಯಾಕಂದ್ರ ನೀನು ನಮ್ಮನ್ಯಾಗ ಮೊದಲಿದ್ದು ದುಡ್ದಾಕಿ ಅಂತ ಹೇಳ್ತಿದ್ಯಾ, ಅದಕ್ಕ ನಿನಗೆ ಏನ್ ಬೇಕು ನೀ ಏನನ್ನ ಕೊಡಕ್ ಸಿದ್ಧ ಇದೀನಿ, ಕೇಳ್ತೇನ?
ಹೌದು, ಅಪ್ಪನ ಕಾಲದಿಂದ ಮಗ ಇಷ್ಟೆಲ್ಲ ಕೊಡ್ತೀಯ ಅಂದ್ಯಾಗ ನಿನ್ನ ಹೆಂಡತಿಗೆ ಗಂಗಾಗನ ದೇವ ಬಸವನ ಗುಡಿ ಕರ್ಕೊಂಡು ಹೋಗ್ಲಿಕ್ಕೆ ನನ್ನ ಒಪ್ಪಿಗೆ ಇದೆ.
ಹಾ ಹಾ.
ಆಯ್ತು ಮಗ, ನಾ ಕರ್ಕೊಂಡು ಹೋಗ್ತೇನೆ ನಡುವ.
ನಡೆಯ ನಡೆಯ ತಾಯವ ನೋಡಕ್ಕೆ, ನಡೆಯ ನಡೆಯ.